ಅಲ್ಲಿದಾವಲ್ಲ ಅಲ್ಲಿ ಹಸುಗಳು, ಎಮ್ಮಿ, ಅವಕ್ಕೆ ಏನಂತೀರಿ ಅವಕ್ಕೆ?
ಆ, ಪೆತ್ತ ಬಫೆಲೋ ಬಫೆಲೋ.
ಬಫೆಲ?
ಬಫೆಲೋ ಇಂಗ್ಲಿಷ್ ಅಲ್ಲಿ ಹೇಳುದು ಎರ್ಮೆನಾ?
ಎಮ್ಮೆ, ಎಮ್ಮೆ.
ಎರ್ಮೆ, ಹಾ.
ಎಮ್ಮೆ.
ನಮ್ಮಲ್ಲಿ ಉಡುಪಿಯಲ್ಲಿ ಅದೇ ಉಂಟಲ್ವಾ, ರೇಸ್ ರೇಸ್, ಕಂಬುಲ ಕಂಬುಲ ಕಂಬುಲ.
ಕಂಬುಲ ಅಂದ್ರ?
ಕಂಬುಲ ಅಂದ್ರೆ ನೋಡಿ, ಇದೆ ಪಟ್ರಿ, ಎರಡು ಎರ್ಮೆಗೆ ಎರಡು ಜನ, ಒಂದು ಜನ ಇದೆ ಮಾಡ್ತಾರೆ.
ಹಾ.
ಅಲ್ಲಿಂದ ಪೀ ಅಂತ ವಿಸಿಲ್ ಮಾಡ್ತಾರೆ.
ಪಿಕ್ಚರ್ ಅಲ್ಲಿ ಅದು.
ಪಿಕ್ಚರ್ ಅಲ್ಲಿ ಅಲ್ಲ, ನಮ್ಮ ಊರಲ್ಲಿ.
ಊರಲ್ಲೇ.
ವಿಸಿಲ್ ಹಾಕಿದ್ರೆ ಓಡ್ ಹೋಗ್ತಾರೆ. ಒಬ್ಬ ದೇವರೇ, ಎಷ್ಟು ಸ್ಪೀಡ್ ಹೋಗ್ತಾರೆ. ಯಾರು ಫಸ್ಟ್ ಬಂದ್ರೆ ಅವರಿಗೆ ಅವಮಾನ. ಅವಮಾನ.
ಫಸ್ಟ್ ಬಂದರು ಅವಮಾನ ಅಲ್ಲ.
ಅವಮಾನ ಅಲ್ಲ, ಸಾರಿ.
ಬಹುಮಾನ.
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 ಆಕಾಶಕ್ಕೆ ಏಣಿ ಇಲ್ಲ, ಸಮುದ್ರಕ್ಕೆ ಸೇತುವೆ ಇಲ್ಲ, ನನ್ ಬೆಸ್ಟ್ ಫ್ರೆಂಡ್ಗೆ ನಾಚಿಕೆ, ಮಾನ, ಮರ್ಯಾದೆ ಮೂರು ಇಲ್ಲ.
ನಿನ್ನೆ ಒಂದ್ ಹುಡುಗಿ ಗರ್ಲ್ ಫ್ರೆಂಡ್ ಆಗ್ಯಾಳ. ಇವತ್ತಾಲಿ ಆಕಿ ಒಂದ್ ಸಾವಿರ ರೂಪಾಯಿ ಬೇಕಂತ. ಮೋಸ್ಟ್ಲಿ ರಿಜಿಸ್ಟ್ರೇಷನ್ ಫೀಸ್ ಇರ್ಬೋದು.
ಇವನೇನಾ ನಿಮ್ಮ ಬಾಯ್ ಫ್ರೆಂಡು?
ಇವನೇ ನನ್ನ ಬಾಯ್ ಫ್ರೆಂಡ್.
ಯಾಕೆ ಹಿಂಗೆ ಮುನ್ಸ್ಕೊಂಡಿದ್ದೀರಾ? ಕೂತ್ಕೊಂಡು ಮಾತಾಡಿದ್ರೆ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತಪ್ಪ.
ಅವ್ನ್ ಏನ್ ಮಾತಾಡ್ತಾನೆ ಅರ್ಥನೇ ಆಗಲ್ಲ, ಅರ್ಥ ಆಗೋ ತರ ಮಾತಾಡೋದು ಇಲ್ಲ.
ಮನ್ಸಿಂದ ಕೇಳು, ಎಲ್ಲ ಮಾತು ಅರ್ಥ ಆಗುತ್ತೆ ನಿನಗೆ.
ಕೇಳ್ ನೋಡಿ ನೀವೇ ಒಂದ್ಸಲ.
ಬ್ರೋ, ಅದೇನ್ ಮಾತಾಡ್ಬೇಕೋ ಮಾತಾಡಿ ಬ್ರೋ ನನ್ನ ಹತ್ರ.
ಫೋನ್ ನಾನೇ ಮಾಡ್ಬೇಕಂತೆ, ಮೆಸೇಜ್ ನಾನೇ ಮಾಡ್ಬೇಕಂತೆ, ಊಟ ಮಾಡು ಮಾಡಿದ್ದೀನ, ಕಾಲ ಹತ್ರ ನಾನೇ ಮುಡ್ಕೊಡು ಅಂತಾಳೆ. ಅವ್ರ ಅಪ್ಪನ ತಗ ಹೋಗಿ ಹೇಳೋಳೆ, ಏನೇನ್ ಬೇಕು ಅದನ್ನೇ ಮಾತಾಡು ಅಂದೆ. ಏನಂತಾಳೆ ನಾನು?
ಅರ್ಥ ಆಯ್ತಾ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ.
ಅಪ್ಪ ಬೇರೆ ಸತ್ತೋದ್ರು, ನಮ್ಮೆಲ್ಲರಿಗಿಂತ ನೀನೇ ದೊಡ್ಡವನು, ಅದಕ್ಕೆ ನೀನೇ ಎಲ್ಲ ಆಸ್ತಿ ಪಾಲ್ ಮಾಡೋಣ.
ನಾನು ಇಷ್ಟು ದಿನ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಹೇಳ್ತೀನಿ ಕೇಳಿ. ಭತ್ತ ಬೆಳೆಯೋ ನೀನು, ಕಟ್ ಮಾಡ್ಸೋನ್ ಅವನು, ಮಡಿಕೊಳ್ಳೋನ್ ನಾನು.
ಆಯ್ತು ಅಣ್ಣ.
ಗಾಡಿ ತಗೊಳ್ಳೋನ್ ನೀನು, ಪೆಟ್ರೋಲ್ ಹಾಕ್ಸೋನ್ ಅವನು, ಓಡ್ಸೋನ್ ನಾನು.
ಆಯ್ತು ಅಣ್ಣ.
ಜಾಗ ತಗೊಳ್ಳೋನ್ ನೀನು, ಮನೆ ಕಟ್ಟೋನ್ ಅವನು, ಇರೋನ್ ನಾನು.
ಅಣ್ಣ, ನಮ್ದು ಒಂದು ಕಂಡೀಷನ್ ಐತೆ, ಹೇಳ್ತಿ ಕೇಳು. ವಿಷ ತರೋ ನೀನು, ಮಿಕ್ಸ್ ಮಾಡೋ ನಾನು, ಕುಡಿಯೋ ನೀನು.
ಅಣ್ಣ, ಮೂರ್ ದಿವ್ಸ ಆಯ್ತು ಅಣ್ಣ ಊಟ ಮಾಡ್ಲಾರ್ದೆ. ಹತ್ತು ರೂಪಾಯಿ ಇದ್ರೆ ಕೊಡು ಅಣ್ಣ.
ಮೊದ್ಲೇ ಗಿರಾಕಿ ಎಲ್ಲ ಮುಂಜಾಳಿಂದ ಏನ್ ಕಿರಿಕಿರಿ ಅಲ್ಲಿ ನಿಮ್ದು ತೋ.
ದೇವ್ರ ಒಳ್ಳೇದ್ ಮಾಡ್ಲ ಅಣ್ಣ ನಿನಗೆ.
ಆಯ್ತು ಹೇಳ ಹೋಗ್.
ಏ, ಒಂದ್ ಫುಲ್ ಚಾ ತೊಂಬಾರೋಲಿ.
ಏ, ಚಾ ಹನ್ನೆರಡು ರೂಪಾಯಿ ಐತಲೇ.
ಅಣ್ಣ ಅಣ್ಣ, ಇನ್ನ ಎರಡ್ ರೂಪಾಯಿ ಕೊಡು ಅಣ್ಣ ಅಣ್ಣ.
ಅದೇ ಸಾಲೆ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಏಯ್, ಮನೆ ಮುಂದೆ ಪಟಾಕಿ ಹಾಕಿ ಹೊಡಿತಾರ ಓರ ಒಳ ಸಾಯ್ರೆ ಮನೇಲಿ ಪೇಷಂಟ್ ಇದ್ದಾರೆ ಕಣ, ಹೋಗ್ರ.
ವರ್ಷಕ್ಕೊಂದು ದೀಪಾವಳಿ ಒಂದು ಪಟಾಕಿ ಹೊಡಿಯಕ್ಕೂ ಬಿಡೋರಲ್ಲಪ್ಪ ಇವರು. ಅಯ್ಯೋ.
ಅಕ್ಕ, ನೀನ್ ತಮ್ಮ ಕಂಡ್ರಕ್ಕ ಬದುಕಿರೋ ಗಂಟೆ ಪಟಾಕಿ ಹೊಡಿಯಲ್ಲ.
ಇವಾಗ ಹೇಗಿದೆ ಜ್ವರ?
ನನ್ ಜೊತೆ ಮಾತಾಡ್ಬೇಡಿ ನೀವು.
ಯಾಕೆ, ನಾನೇನ್ ಮಾಡ್ದೆ?
ಮತ್ತೆ ಜ್ವರ ಬಂದ್ ಸಾಯ್ತಾ ಇದೀನಿ, ನನ್ನ ಹೇಗಿದ್ಯಾ ಅಂತ ಕೇಳೋದ್ ಬಿಟ್ಟು ಜ್ವರ ಹೇಗಿದೆ ಅಂತ ಕೇಳ್ತೀರಾ? ನನ್ಗಿಂತ ನಿಮಗ್ ಜ್ವರನೇ ಇಂಪಾರ್ಟೆಂಟ್ ಆಯ್ತಾ?
ಇದ್ಯಾವ ಹಿಂಸ?